ದಯವಿಟ್ಟು ಸರ, ವಿಷಯ ಏನು ಕೇಳಿ ನಾನು ನಿನ್ಗೆ ಆ ವಿಷಯನೂ ಮಾತಾಡ ಬರಲ್ಲ.
ಹ್ಮ್ ಏನ್ ಕೇಳಿರಿ? ಯಾವಾಗ ಕೇಳಿರಿ ಅದು ಹೇಳಿ ತಮ್ಮ ತಮ್ಮ ಏನ್ ಕೇಳಿರಿ?
ಏನ್ ಕೇಳಿನ ವಿಷಯ? ದೈಗೊಂಡ ಗೌಡಗ ಶ್ರೀಮಂತಿಕಿ ಬಡತನ ಬದುಕಿನ ಪೂರ್ವದಲ್ಲಿ ಶ್ರೀಮಂತಿಕಿ ಇತ್ತಂತ ಹೇಳಿರಿ.
ಹಾ. ಹ್ಮ್. ಇತ್ತು.
ಹೌದಾ?
ಹ್ಮ್.
ಯಾರು ಕೊಟ್ರು?
ಮೊದಲ ಯಾರು?
ಮೊದಲ ಯಾರು ಕೊಟ್ರು?
ನಾವು ಕಾಯ ಮೊದಲಿನ ಶ್ರೀಮಂತ ಅಂತ ಹೇಳಿನಲ್ಲ.
ಆ.
ಹಾ, ಮೊದಲು ಒಬ್ಬ ಕೊಟ್ಟಾನೇನ?
ಹೌದು.
Arun Awaralli YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ.
ಆತ್ಮೀಯರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ
ಹೌದು.
ಪ್ರೀತಿಯ ಸಾಹೇಬರಾಗಿರ್ತಕ್ಕಂಥ
ಯಾರೀ ಸಾಹೇಬರು?
ಪ್ರಕಾಶ್ ಬೊಮ್ಮನಹಳ್ಳಿಯವರ
ಹೌದು.
ಗೃಹ ಶಾಂತಿ ನಿಮಿತ್ತವಾಗಿ
ಹೌದು.
ಇಲ್ಲಿ ಹಲವಾರು ಸಿದ್ಧರನ್ನ
ಹಾ, ಏನ್ ಮಾಡ್ಯಾರಿ?
ಬರಮಾಡಿಕೊಂಡು ಲಗಮಾದೇವಿ ಕೆಂಚಲಿಂಗೇಶ್ವರ ಕರೆಸಿದ್ದೇಶ್ವರನನ್ನ ಬರಮಾಡಿಕೊಂಡು ದೇವರ ಒಂದು ದಿವ್ಯ ಸನ್ನಿಧಿ ಒಳಗ ಮನರಂಜನೆ ಕಾರ್ಯಕ್ರಮಗೋಸ್ಕರವಾಗಿ
ಹೌದು. ಹೌದು. ಹಾ, ಏನ್ ಮಾಡ್ಲತ್ತಾರ ಇಲ್ಲಿ?
ಇಲ್ಲೆರಡು ಸುಪ್ರಸಿದ್ಧ ಡೊಳ್ಳಿನ ಹಾಡಿಕೆ ಕಾರ್ಯಕ್ರಮ ಕೂಡಿಸ್ಯಾರ ಪುಣ್ಯಾತ್ಮರೇ.
ಹೌದು.
ತಾವೆಲ್ಲ ಈಗಾಗಲೇ ಎರಡೂ ಸಂಘದವರು ಕೂಡ ಸರಾಗ ರೂಪವಾಗಿ ಸಾಗಿಸಿಕೊಂಡು ಬಂದದ ನಾವು.
ಹೌದು ಹೌದು.
ಬಹಳ ಮಾರ್ಮಿಕವಾಗಿ ಮಾತಾಡ್ಕೋತ ಮಾತಾಡ್ಕೋತ ನಮ್ಮ ಹಿರಿ ಕಲಾವಂತರಾಗಿರ್ತಕ್ಕಂಥ ಬಹಳ ಶ್ರೇಷ್ಠ
ಹೌದು. ಹಾ ಹಾ, ಯಾರಿ ಹಿರಿ ಕಲಾವಿದರು?
ಹಿಪ್ಪರಗಿ ನಮ್ಮ ಕರೆಸಿದ್ದೇಶ್ವರ ಡೊಳ್ಳಿನ ಸಂಘದ ಹಿಪ್ಪರಗಿ ಭಾಗವನ ಮೇಳದಾಗ
ಹಾ, ಏನ್ ಮಾಡ್ತಾರ ಇವರು?
ಹಿಂದಿನ ಕಾಲದಾಗ ಬಹಳ ಉತ್ತಮವಾಗಿ ಮಾತಾಡಿ ಬಹಳ ಶ್ರೇಷ್ಠ ಕಲಾವಿದರಾಗಿರ್ತಕ್ಕಂಥ ಹೇಳ್ತಾರ ಅವರು.
ಹೌದ್. ಏನಂತ್ರಿ?
ನಾವೆಲ್ಲ ಮಂಡ ಮಂದಿ ಅದೇರಿ, ಕಟ್ ಕುಸ್ತಿ ಅದ್ರಿ.
ಹಾ, ಕಚ್ಚಿ ಹಾಕ್ತೇವು.
ಏಯ್.
ಚೊಣ್ಣೆ ಉಟ್ಕೋತೇವು.
ನಾವು ಚಡ್ಡಿಯವ್ರ ಅದೇವ್ರಿ.
ಹೌದ್.
ಹಿಂಗೆಲ್ಲ ಇಂಡಿ ಜಟ್ಟಪ್ಪಣ್ಣ ಆಯ್ತು, ಆ ಮಾನಸಿದ ಮಾರ ಆಯ್ತು.
ಹೌದ್.
ಹಿಂಗೆಲ್ಲ ನಾವು ಬಹಳ ದಿನ ಬಂದವ್ರದೇವ್ರಿ ಅಂತ ಬಹಳ ಮಾರ್ಮಿಕವಾಗಿ ಹೆಬ್ಬಟ್ಟಿದ್ರು ಸಹಿತ ಬಹಳ ಪ್ರೀತಿಯಿಂದ ನಮ್ಮವರಾಗಿರ್ತಕ್ಕಂಥ ನಮ್ಮ ಬಲವಂತಣ್ಣರು ಕೂಡ ಬಹಳ ಮಾರ್ಮಿಕವಾಗಿ ಏನೋ ನಮ್ಮೆಲ್ಲರ ಒಂದು ಅಪೇಕ್ಷೆ ಮೇರೆಗಾಗಿ ಬಂದ ತಾವೆಲ್ಲರೂ ಮಾತಾಡಿದ್ರು.
ಹೌದ್ ಹೌದ್. ಹೌದ್. ಹೌದು. ಹೌದು. ಹೌದ್.
ಆದ್ರೂ ಒಳಗೆ ದಿಮಾಕ್ ಆದವ್ರಿಗೆ ಒಂದ್ ಸ್ವಲ್ಪ.
ಏನ್ರಿ ದಿಮಾಕ?
ಹೆಂಗತಿ ಕೇಳಿದ್ರ, ನಾ ಬಹಳ ಹಿರಿಯವದಿನಿ.
ಹೌದ್. ಹೌದ್.
ನಾ ಎಲ್ಲಾ ಜನರ ನಾಲ್ಕು ಜನರನ್ನ ಕರ್ಕೊಂಡು ಮಾತಾಡ್ತೀನಿ.
ಹೌದ್.
ನಾ ಏನ್ ಇವ್ರಿಗೆ ಒಳಗಾಗಲ್ಲ ಅಂತಕ್ಕಂಥ ಈ ದಿಮಾಕ್ ಒಂದ್ ಸ್ವಲ್ಪ ಒಳಗೈತ್ರಿ.
ಹಾ, ಇರುವುದೇ ಕಲಾವಿದರಿಗೆ.
ಏಯ್.
ಹೌದ್.
ಇರ್ಲಿ.
ಹೌದ್.
ಯಾಕಂದ್ರೆ ದಿಮಾಕ್ ಇರ್ಬೇಕು. ಎಂತಾದಪ್ಪ ಅಂತ ಕೇಳಿದ್ರ, ಇನ್ನೊಬ್ಬರನ್ನ ಅಸಹ್ಯ ಮಾಡೋ ದಿಮಾಕ್ ಇರಬಾರ್ದು.
ಎಂತದ್ರಿ? ಹೌದು.
ಇನ್ನೊಬ್ಬರನ್ನ ಕಡೆಗಣಿಸುವಂತ ದಿಮಾಕ್ ಇರಬಾರ್ದು.
ಹೌದ್.
ಇನ್ನೊಬ್ಬರಿಗೆ ತುಚ್ಚಿ ಮಾತಾಡುವಂತ ದಿಮಾಕ್ ಇರಬಾರ್ದು.
ಹೌದು ಹೌದು.
ಹೌದಾ?
ಹೌದು.
ನಮ್ಮ ದಿಮಾಕ್ ಇನ್ನೊಬ್ಬರಿಗೆ ಮಾರ್ಗ ಮಾರ್ಗದರ್ಶಕ ಆಗ್ಬೇಕು ಹೊರತಾಗಿ ನಮ್ಮ ದಿಮಾಕ್ ಇನ್ನೊಬ್ಬರಿಗೆ ಮಾರಕ ಆಗಬಾರ್ದು.
ಹೌದು. ಹೌದು ಹೌದು.
ಅಂದಾಗ ಮಹಾತ್ಮ ಮನುಷ್ಯನಿರ್ತಕ್ಕಂಥ ನಿಜವಾದ ಗುಣ.
ಹೌದು ಹೌದು.
ಅದಕ್ಕಿರ್ಲಿ ಪುಣ್ಯಾತ್ಮರೇ, ಬಹಳ ಭಗವಂತ ಆದಿಶಕ್ತಿ ಲಗಮಾದೇವಿ ಕ್ವಾಣೂರು ಕರೆಸಿದ್ದ.
ಇರ್ಲಿ. ಹೌದು.
ಕೊಕ್ಕಡೂರು ಗ್ರಾಮದ ಕೆಂಚಲಿಂಗೇಶ್ವರ, ಪಡಗಾನೂರು ಗ್ರಾಮದ ಕೆಂಚಲಿಂಗೇಶ್ವರ.
ಹೌದು.
ನೋಡು, ಭಗವಂತ ಯಾವ ರೂಪದಾಗ ಯಾವ ಟೈಮ್ದಾಗ ಏನು ನುಚ್ಚಿನ ಕಟ್ಟಿ ಕೊಡ್ತಾನೆ ಗೊತ್ತಾಗಂಗಿಲ್ಲ.
ಗೊತ್ತಾಗಂಗಿಲ್ರಿಪ್ಪ.
ನೋಡ್ರಿ, ಬಹುತೇ ಮಾಡಿ ಸಿಂದಗಿ ತಾಲೂಕದಾಗ ಹುಟ್ಟಿ ಕೊಕ್ಕಟ್ನೂರು ಗ್ರಾಮದವರು ಬಹುತೇ ಮಾಡಿ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಮಾಡಿ ಯಾ ಬಹುತೇ ಈ ಗ್ರಾ ಈ ಕಡೆ ಬಾ ಕಲ್ಯಾಣ ಕರ್ನಾಟಕ ಬಹುತೇ ಮಾಡಿ ಹದಿನೈದು ಇಪ್ಪತ್ತು ವರ್ಷ ಆಗಿರ್ಬೋದು ಈ ಭಾಗಕ್ಕೆ ಬಂದವರು.
ಹೌದು. ಹೌದು ಹೌದು. ಕಲಬುರಗಿ ಬಂದ್ರಿ.
ಹೌದು, ಯಾಕಂದ್ರೆ ಭಗವಂತ ಏನು ನುಚ್ಚಿನ ಕಟ್ಟಿ ಯಾವ ಜಾಗದಾಗ ಕಟ್ಟಿಟ್ಟಿರ್ತಾನೆ ಗೊತ್ತಾರಂಗಿಲ್ಲ.
ಹೌದು.
ಅದನ್ನು ತೊಡಿ ಮಾರಿ ಮಾಡ್ಕೊಂಡು ಯಾವ ಊಟ ಮಾಡ್ತಾನ ಅವತ್ತು ಜಗತ್ತಿನಾಗ ಜಾಣರಾಗ್ಯಾರ.
ಅವರು. ಹೌದು ಹೌದು.
ಅವ್ರಿಗೆ ನುಚ್ಚಿನ ಕಟ್ಟಿ ಕಲಬುರಗಿ ನಾಡಿನಾಗ ಐತಿ, ಕರೆ ಸಿಂದಗಿ ತಾಲೂಕದಾಗಿಲ್ಲ, ಕರೆ ಈ ನಾಡಿನಾಗ ಐತಿ ತಗೊಂಡು.
ಹೌದು.
ಆದ್ರೂ ಮನೆ ಗುರುಗಳನ್ನು ಮರಿಬಾರದು.
ಹೌದು.
ಸಿರಿಕಟ್ಟು ಕಾಲಕ್ಕ ಸಿರಿ ಸಂಪತ್ತ ಕಾ ಕೊಟ್ಟ ಕಾಲಕ್ಕೆ ಗುರುವಿನ ಮರಬಾರ್ದು ತಿಳ್ಕೊಂಡು ಆ ಕ್ವಾಣೂರು ನಮ್ಮ ಹಿಪ್ರಿ ಕರೆಸಿದ್ದ ಪಡಗಾನೂರು ಲಗಮಾದೇವಿ, ಪಡಗಾನೂರು ಕೆಂಚರಾಯ, ಕೊಕ್ಕಟೂರು ಕೆಂಚರಾಯನನ್ನು ಬರಮಾಡಿಕೊಂಡು ಎಲ್ಲಾ ಬೀಗರನ್ನು ಕರೆಸಿಕೊಂಡು ಒಂದು ಮನುಷ್ಯಾಂತಿಯನ್ನು ಮಾಡಿ ತಮ್ಮೆಲ್ಲರ ಪ್ರೀತಿಯಿಂದ ಇವತ್ತೆಲ್ಲರ ಗಳಿಸಿಕೊಂಡು ಬಹಳ ಪ್ರೀತಿಯಿಂದ ಇವತ್ತು ಎರಡು ಸಂಘ ಕೂಡಿಸ್ಯಾರ ಪುಣ್ಯಾತ್ಮರೇ.
ಹಾ, ಗುರುವಿನ. ಹೌದು. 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 ಹೌದು.
ಎಲ್ಲಿ ನಮ್ಮ ಬಲವಂತ ಪೂಜಾರಿ ಕೂಡ ಬಹಳ ಮಾರ್ಮಿಕವಾಗಿ ಮಾತಾಡ, ನಮ್ಮ ಮಾಳು ಕೂಡ
ಹಾ, ಏನಂದ್ರಿ ಮಾಳು?
ಹೆಬ್ಬಟ್ಟಿನ ಮನುಷ್ಯ ಎದುರು ಸಹಿತ ಒಂದು ಡೊಳ್ಳಿನ ಈ ಒಂದು ಕಲಬುರಗಿ ನಾಡಿನೊಳಗೆ ಬಹುತೇ ಮಾಡಿ ಜೇವರ್ಗಿ ತಾಲೂಕು ಒಳ್ಳೆಯ ಕಲಾವಿದ, ಆ ಉತ್ತಮವಾಗಿ ಹಾಡ್ತಕ್ಕಂಥ ಕಲಾವಿದ, ಅವನು ಕೂಡ ಬಹಳ ಮಾರ್ಮಿಕ ಹಾಡ್ತಕ್ಕಂಥ ಕಲಾವಿದ.
ಹೌದು. ಅರ್ಬಾಟ್ ಕಲಾವಿದ, ಹೌದು. ಹೌದು.
ಅವನ ಮೇಲಾದ್ರೂ ಇನ್ನೂ ಜಗತ್ತು ಜೈಬೇರು ಬಾರಸ ತಿಳ್ಕೊಂಡು ನನ್ನ ಆಸೆ ಐತಿ ಕರೆ ನಮ್ಮೆಲ್ಲರ ಆಸೆ ಐತಿ ಕರೆ.
ಹೌದು. ಹೌದು.
ಇಲ್ಲಿ ಹೆಂಗಪ್ಪ ಅಂತ ಕೇಳಿದ್ರ ಸರ್ ಮಾತಾಡಕತ್ತಾರ, ದೊಡ್ಡ ಸರ್ ಬಂದಾರಿ,
ಹೆಂಗ್ರಿ? ಹಾ, ದೋತ್ರುಟ್ಕೊಂಡು ಸೋರ್ ಬಂದಾರ್ರಿ.
ದೊಡ್ಡ ಸರ್ ಬಂದಾರ, ಬಹಳ ಚಂದ ಮಾತ ಹೇಳಿದ್ರು ಒಂದು ಮಾತವ್ರು.
ಏನಂದ್ರಿ?
ಬಂಕನಾಡ ಹೈಗೊಂಡ ಗೌಡನ ಇತಿಹಾಸ ಮಾತಾಡ್ಕೋತ ಮಾತಾಡ್ಕೋತ ಬಂದ್ರು.
ಬಂದು ಅರ್ಧಕ್ಕೆ ನಿಂದ್ರಿಸಿ
ನಿಂದ್ರಸ ನಿಂದಿಸ ನಾನು ದನಿ ಇಲ್ಲ ಅಂದ್ರು. ಮತ್ತ ನಾನ ಭಾರಿ ಮಾತಾಡೋರೆ ಕರೆ ದನಿ ಇಲ್ಲ ಅಂದ್ರು ಅವರು.
ನನ್ ದನಿ ಇಲ್ಲ ಮತ್ತ ನನ್ ದನಿ ಇಲ್ಲ, ನಾ ಬಾರಿ ಮಾತಾಡ್ತಿದ ಮುಂದ ನಾ ಅವ್ರು ಹೇಳ್ತಾರ ನಾ ಬಾಳ ಅದ.
ಅದಕ್ಕೆ ದೈಗೊಂಡ ಗೌಡಗೆ ಮೊದಲು ಶ್ರೀಮಂತಿಕೆ ಇತ್ತು, ಹಿಂದಾಡಿ ಬಡತನ ಬತ್ತು.
ಹೌದು.
ಹೌದಾ?
ಹೌದು.
ಬಡತನ ಬಂದ ಕಾಲಕ್ಕೆ ಮುಂದೆ ದೈವದ ಗೌಡ ಕ್ವಾನೂರು ಮಠದಾಗ ಬಂದು ಒಂಟಗಾಲಿ ತಪಸ್ಸರಿ ಮಾಡ್ದ.
ಹೌದು.
ಮುಂದೆ ಶ್ರೀಮಂತಿಗೆ ಯಾರು ಕೊಟ್ರು? ಮಾಳಿಂಗ್ರೆ ಜಾಮೀನಾಗಿ ದೈಗೊಂಡ ಗೌಡ ಶ್ರೀಮಂತಿಗೆ ಕೊಟ್ಟ.
ಹೌದು, ದೈಗೌಡ ಗೌಡಗ ಯಾರು ಕೊಟ್ರಿ ಶ್ರೀಮಂತಿಗೆ?
ಮಹಾಲಿಂಗರಾಯ ಜಾಮೀನಾಗಿ ಕ್ವಾನೂರು ಕರೆಸಿದ್ದನ್ನ ಆ ವತಿಯಿಂದ ಇವನ ವತಿಯಿಂದ ಅವನಿಗೆ ಶ್ರೀಮಂತಿಗೆ ಕೊಟ್ಟ.
ಹೌದು. ಹೌದು.
ಮೊದಲು ದೈಗೊಂಡ ಗೌಡ ಶ್ರೀಮಂತಿಗೆ ಇತ್ತು.
ಹೌದು.
ಆ ಶ್ರೀಮಂತಿಗೆ ಯಾರು ಕೊಟ್ಟಿದ್ರು ಅವನಿಗೆ?
ಹಾ, ಬೇಕಲ್ರಿ.
ಮೊದಲು ಶ್ರೀಮಂತ ದೈಗೊಂಡಗೌಡಿಗಿತ್ತು.
ಇತ್ತು.
ಹೌದಾ? ಅವಾಗ ಯಾವ ದೇವರು ಕೊಟ್ಟಿತ್ತು ಅವನಿಗೆ?
ಹೌದು.
ಅವಾಗ ಯಾರು ನಡುವಾಗಿದ್ರು ಜಾಮೀನು ಅವನಿಗೆ?
ಹಾ ಹಾ ಹಾ.
ಮತ್ತ ಆ ಶ್ರೀಮಂತಿಗೆ ಹೋಗ್ಬೇಕಾದ್ರ ಕಾರಣ ಏನಿತ್ತು, ಎದರ ಸಂಬಂಧ ಹೋಯ್ತು ಅಂತಕ್ಕಂಥ ಮಾತು ಹಿಂಗೈತಿ.
ಹೌದು. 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 ಹೌದು.
ಯಾಕೆ ದೈಗೊಂಡಗೌಡನ ಸ್ಟೋರಿ ಹೇಳ್ಯಾರ ಅವರು.
ಹಾ ಮು
ದೈಗೊಂಡಗೌಡ ಹಬ್ಬ ಹಾಕದ ಯಾರಿಗೆ?
ಯಾರಿಗ್ರಿ?
ಪಾಣೂರು ಕರೆಸಿದ್ದ ದೈಗೊಂಡಗೌಡ ಹಬ್ಬ ಹಾಕದ.
ಹೆಂಗ ಹಾಕದ್ ಹಬ್ಬ?
ಹಬ್ಬ ಹಾಕದ ಬಂಗಾರ ದೇಶ ಚಾಡಿಕೋರ್ ಮೋಡಿಕೋರ್ ತರಿಸದ, ಅಂಗಳ ತುಂಬ ಇಂಗಳ ಗುಡ್ಡ ಜಡಿಸಿದ, ವಿಶ್ವದ ಬಾಯಿ ಏಳು ಕೆಲೆ ಅದು ಹೂವ ಒಗದಿದ್ದ, ಏಳು ಬಂಡೆ ಅಲಗ ತಂದ ನಿಟ್ಟು ಒಟ್ಟಿದ್ದ.
ಹೌದು. ಹೌದಾ?
ಮಾಳಿಂಗರಾಯ ಭಂಡಾರ ಕೊಟ್ಟು ಕಳಿಸದ.
ಹಾ ಹಾ.
ಹೌದಾ?
ಹೌದು.
ಮಾಳಿಂಗರಾಯ ಭಂಡಾರ ಕೊಟ್ಟು ಕಳಿಸದ. ಮಾಳಿಂಗರಾಯ ಭಂಡಾರ ಹಿಡ್ದ ಏನ್ ಹೇಳ್ದ?
ಏನಂತ್ರಿ?
ಆ ನನಗೆ ಮೂರು ದಿನ ಅವಧಿ ತಗೊಂಡ ಮಾಳಿಂಗರಾಯ.
ಹಾ. ಹೌದು.
ಹೌದಾ? ಮೂರು ದಿನ ಆದ ಬಳಿಕ ನಾ ಹೇಳ್ತೀನಿ ಅಂತಕ್ಕಂಥ ಮಾತ ಹೇಳಿದಾಗ ಮಾಳಿಂಗರಾಯ ಮೂರು ದಿನ ಅವಧಿ ಯಾಕೆ ತಗೊಂಡ, ಎದರ ಸಂಬಂಧ ತಗೊಂಡ್ ಯಾಕಂತ ಕೇಳಿದ್ರ, ಆ ಕರಿಸಿದ್ದೇಶ್ವರ ಗದ್ದಿ ಪೂಜಾರಿ ದೊಡ್ಡ ಮಾಸ್ತರ್ ಅದಾರ ಅವರು, ಸಾದಾ ಮಾಸ್ತರ್ ಅಲ್ರಿ ಅವರು.
ಹೇಳ್ದ. ಯಾಕ್ರಿ? ಯಾಕ್ರಿಪ್ಪ? ಹೌದು. ಹಾ.
ಅವ್ರ ಕಚ್ಚಿ ಅಗ್ದಿ ಸಳ ಬಿರ್ಸನೆ ಹಾಕಿರ್ತಾರೆ ಅವರು.
ಹೌದು.
ಅದಕ್ಕೆ ಮಾಳಿಂಗರಾಯ ಮೂರು ದಿನ ಅವಧಿ ಎದಕ್ಕೆ ಸಂಬಂಧ ತಗೊಂಡ,
ಹೌದು ಹೌದು, ಬೇಕಲ್ಲ.
ಏನು ಕಾರಣ ತಗೊಂಡ? ಇದು ಒಂದು ಯಾರಿಗೆ ಸರ್ಗೆ.
ಹೌದು. ಸರ್ಗಿರಿ.
ಆಗಳ ಒಂದು ಏನು ಕೇಳಪ್ಪ ಅಂತ ಕೇಳಿದ್ರ, ದೈಗೊಂಡಗೌಡ ಮೊದಲು ಶ್ರೀಮಂತಿಗೆ ಯಾವ ದೇವರು ಕೊಡ್ತು,
ಏನ್ರಿ? ಹಾ.
ಆದ್ರೆ ಯಾರು ಜಾಮೀನಾಗಿದ್ರು?
ಮೊದಲ.
ಹಿಂದಾಣ ಏನಿತ್ತು, ಮಾಳಿಂಗರಾಯ ಕೊಟ್ಟ ಜಾಮೀನಾಗಿ ಕ್ವಾಣೂರು ಕರೆಸಿದ್ದ ಜೋರವಾರಿ ಮಾಡಿ ಹೇಳ್ದ.
ಹೌದು, ನಡು ಜಾಮೀನು.
ಅದಕ್ಕೇನ್ ಹೇಳ್ದ?
ಹೌದು.
ಆ ಸಿರಿ ಕೊಟ್ಟ ಕರೆ ಕುರದ ಗೌಡ ಕರೆ ಮಾತು ಇಲ್ಲವನಲ್ಲಿ ಮಾಳಪ್ಪ ಮುಂದೆ ನಿನ್ನ ಮರಿತಾನ ನನ್ನ ಮರಿತಾನ, ನಿನಗೆ ತೀಳಿ ಮಾತಲ್ಲ, ಸಣ್ಣವದಾನ ಸಣ್ಣವದಿ ಮಾಳಪ್ಪ, ಮುಂದೆ ಗೌಡಗೆ ಸಾವುಕಾರಕ್ಕೆ ಬಂದ ಮಾಲಕ ನನ್ನ ಮರಿತಾನ ನಿನ್ನ ಮರಿತಾನ, ಕೊಡಬೇಡ ಮಾಳಪ್ಪ ಅಂದ.
ಹಾ. ಹಾ. ನಡು ಜಾಮೀನು ಆಗಬೇಡ.
ಅವಾಗಿರ್ಲಿಪ್ಪ ಮಾಳಿಂಗ್ರ ಅಂತಿದ್ದ, ಯಪ್ಪ ಅವನು ಶ್ರೀಮಂತಿಗೆ ಕೊಡು ಅಂತಕ್ಕಂಥ ಮಾತ ನಾ ಜಾಮೀನ್ ಆಗ್ತಂತ ಮಾಳಿಂಗರಾಯ ದೈಗೊಂಡಗೌಡ ಜಾಮೀನಾಗಿ ಭಂಡಾರ ಕೊಟ್ಟ.
ಹೌದು. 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 ಹೌದು.
ಇಲ್ಲಿ ಏನು ಕೇಳುದಪ್ಪ ಅಂತ ಕೇಳಿದ್ರ, ಮಾಳಿಂಗರಾಯ ಕೊಡುವಂತಿದ್ದ, ಕರೆ ಸಿದ್ಧ ಬ್ಯಾಡಂತಿದ್ದ.
ಏನ್ರಿ? ಹೌದು. ಹಾ, ಕುಡುಣು ಬ್ಯಾಡ ಅಂತಿದ್ ಕರೆಸಿದ್ದ.
ಕರೆಸಿದ್ದ ಕೊಡಬ್ಯಾಡಂತಿದ್ದ, ಮಾಳಿಂಗರಾಯ ಕೊಡುವಂತಿದ್ದ.
ಹೌದು.
ಮಾಳಿಂಗರಾಯ ಎಲ್ಲಿ ವಿಶ್ವಾಸ ಇತ್ತು ಕೊಡು, ಇವಂಗು ಕೊಡ್ಬೇಕು ಕೊಡು ಅಂತಕ್ಕಂಥದ್ದು.
ಹಾ, ಯಾಕ?
ದೈಗೊಂಡಗೌಡನ ವಿಶ್ವಾಸ ಮಾಳಿಂಗರಾಯ ಯಾವಾಗಿತ್ತು? ಇವ ಕೊಡುವಲಾತಿದ್ದ, ಇವನ್ ವಿಶ್ವಾಸ ಎಲ್ಲಿತ್ತು?
ಹಾ ಹಾ. ಹೌದು.
ಆ ಕ್ವಾಣೂರು ಕರೆಸಿದ್ದ ಕೊಡಬೇಡಂತಿದ್ದ.
ಹಾ.
ಅವಾಗ ದೈಗೊಂಡಗೌಡ ವಿಶ್ವಾಸ ಎಲ್ಲಿ ಕಳ್ಕೊಂಡಿದ್ದ?
ಹೌದು ಹೌದು.
ಬ್ಯಾಡ ಲಕ್ಷ್ಮಿಯಲ್ಲಿ ವಿಶ್ವಾಸ ಕಳ್ಕೊಂಡಿದ್ದ.
ಹೌದು.
ಇದೊಂದು ವಿಚಾರ ಐತಿ.
ಹೌದು.
ಇನ್ನ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ವಿಷಯ ಐತೆ ಭಕ್ತ ಮತ್ತು ಗುರು ಅಂತಕ್ಕಂಥವ್ರು.
ಹೌದು ಹೌದು.
ಯಾಕಂದ್ರ ಇಲ್ಲಿ ಭಕ್ತರು ಅಂತಕ್ಕಂಥವ್ರು ಯಾರಪ್ಪ ಅಂತ ಕೇಳಿ, ನಮ್ಮ ಪ್ರಕಾಶ್ ಬೊಮ್ಮನಹಳ್ಳಿಯವರು ಕೂಡ ಭಕ್ತರು.
ಹೌದು.
ಗುರುಗಳನ್ನ ಮನೆಗೆ ಕರ್ಕೊಂಡಾರ. ಗುರು ಮತ್ತು ಭಕ್ತ ಅಂತಕ್ಕಂಥ ವಿಷಯ ಬಹಳ ಮಾರ್ಮಿಕವಾಗಿ ಇಟ್ಟಾರ ಪುಣ್ಯಾತ್ಮರೇ.
ಹೌದು. ನೀವು ಯಾವ ಹಿಡಿಬೇಕಂತ್ರಿ?
ಯಾಕಂತ ಕೇಳಿದ್ರ, ಎಷ್ಟೋ ಜಾಗದಾಗ ಹೆಂಗಪ್ಪ ಅಂತ ಕೇಳಿದ್ರ, ಗುರು ಮತ್ತು ಶಿಷ್ಯ ಅಂತಕ್ಕಂಥ ವಿಷಯ ಇಟ್ಟಾರೆ.
ಹೆಂಗ? ಹೌದು.
ಮೀಟಿಂಗ್ ಮಾಡ್ತಾನ ಇಬ್ರು, ಶರಣು ಆ, ಮತ್ತೆ ಬಲವಂತ ಪೂಜೆ ಇಬ್ರು ಮೀಟಿಂಗ್ ಮಾಡ್ರಿ ನೀವು.
ಹ್ಮ್.
ಆ, ಅಣ್ಣ ತಮ್ಮ ಆ ಕಡೆ ಬೈಲಿಗೆ ಹೋಗ್ರಿ ಇಬ್ರು.
ಹೌದು.
ಬೈಲಿಗೆ.